ಏಕ್ ಬುಡಿಯಾ ಥಿ ಓ ಬಚ್ಪನ್ ಮೇ ಮರ್ ಗಯಿ. ತಿಳಿತಾ? ಏಕ್ ಬುಡಿಯಾ ಥಿ वो बचपन में मर गई. अगर वो बुढ़िया हो गई तो बचपन में मरने का सवाल नहीं उठता. ಒಂದು ಮುದುಕಿತ್ತು, ಸಣ್ಣಕ್ಕಿರೋದ್ರಾಗೆ ಸತ್ತಿತ್ತಂತ. ಕನ್ನಡದಾಗ ಹೇಳ್ಬಿಡ್ತೇನೆ ಅಂದ್ರೆ ಬರೋಬ್ಬರಿ ತಿಳಿತೈತಿ. ಒಂದು ಮುದುಕಿತ್ತು, ಸಣ್ಣಕ್ಕಿರೋದ್ರಾಗ ಸತ್ತಿತ್ತು. ಮತ್ತದು ಸಣ್ಣಕ್ಕಿರೋದ್ರಾಗ ಸತ್ತಿತ್ತಂದ್ರೆ ಮುದುಕಿ ಹೆಂಗಾತ್? ಅದು ಮುದುಕಿ ಆಗೈತಿ ಅಂದ್ರೆ ಸಣ್ಣಕ್ಕಿರೋದ್ರಾಗ ಸತ್ತಿಲ್ಲ ಅಂತ ಅರ್ಥ. ಮುದುಕಿತ್ತು, ಸಣ್ಣಕ್ಕಿರೋದ್ರಾಗ ಸತ್ತಿತ್ತು. ಇದರ ಅರ್ಥ ಏನು ಅಂದ್ರ, ಆಗಿದ್ದೇನೋ ಮುದುಕಿ ದೇಹಕ್ಕೆ ವಯಸ್ಸಾಗೈತಿ, ಜೀವನದ ಬೆಲೆ ಗೊತ್ತಾಗಿದ್ದು ವಯಸ್ಸಾದ ಮೇಲಲ್ಲ. ನಿಜವಾದ ಆಯುಷ್ಯ ಕೌಂಟ್ ಆಗುದ್ದು ಯಾವಾಗಂದ್ರೆ ನೀ ಎಷ್ಟು ವರ್ಷ ಬದುಕಿ ಅಂತಲ್ಲ, ದೇವ್ರು ನನಗೆ ಯಾಕೆ ಜನ್ಮ ಕೊಟ್ಟ ಅನ್ನುವ ಅರಿವು ನನ್ನ ತಲೆಯೊಳಗೆ ಬರ್ತೈತಲ್ಲ, ಅದು ನಿಜವಾದ ಆಯುಷ್ಯ ಕೌಂಟ್ ಆಗ್ತೈತಿ. ಅವಾಗ ನಿನ್ನ ಆಯುಷ್ಯ. The two most important days in your life. Mark Twain ಅಂತ ಹೇಳಿ ಒಬ್ಬ ಚಿಂತಕ ಬರೀತಾನೆ, the two most important days in your life are, the first is the day when you are born and second is the day when you find out.